ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಇಪ್ಪತ್ತೆರಡು. ಮೈಥಿಲಿ ಪ್ರೇರಿತ್ ಜೊತೆಗೆ ಇದ್ದದ್ದು ನೋಡಿ ತಪ್ಪು ತಿಳಿದ ವಸಿಷ್ಠ ಬಾಯಿಗೆ ಬಂದಂತೆ ಬೈದು ಮೈಥಿಲಿಯ ದೊಡ್ಡಪ್ಪನಿಗೆ ಅವರ ಮದುವೆಯ ಫೋಟೋಸ್ ತಲುಪಿಸುವಂತೆ ಕರೆ ಮಾಡಿದ್ದ. ಆದರೆ ಪ್ರೇರಿತ್ ಜೊತೆಗೆ ಮಾತನಾಡಿದಾಗ ಅವಳ ಬಗ್ಗೆ ನಿಜ ತಿಳಿದು ನೊಂದುಕೊಂಡವ ಅದ್ಯಾರಿಗೋ ಫೋಟೋ ತಲುಪಿಸಲು ಹೇಳಿದ್ದು ಮರೆತೇ ಬಿಟ್ಟಿದ್ದ. ಮುಂದೆ ಅವರಿಬ್ಬರಿಗೂ ಬಡಿಸಿ ಸುಮ್ಮನೆ ನಿಂತು ಬಿಟ್ಟಳು ಮೈಥಿಲಿ. ಅವಳನ್ನೇ ನೋಡುತ್ತಾ ಕ್ಷಮೆ ಕೇಳಲು ನೆನಪಿಸಿಕೊಂಡು ಊಟ ಮಾಡುತ್ತಿದ್ದ ವಸಿಷ್ಠ, ಮೈಥಿಲಿ ನೀವು ಏನಾದರೂ ಅಡುಗೆ ಮನೆಗೆ ಹೋಗಿದ್ರಾ ಎಂದು ಮಾತು ತೆಗೆದ ಪ್ರೇರಿತ್. ಹೌದು ಸರ್, ಯಾಕೆ ಎಂದು ಗಾಬರಿಯಿಂದ ಕೇಳಿದಳು, ಮತ್ತೆಲ್ಲಿ ಅನಾಹುತವಾಗಿದೆಯೋ ಎಂಬ ಚಿಂತೆಯಿಂದ. ನಿಮ್ಮ ಕೈ ರುಚಿ ಗೊತ್ತಾಯಿತು, ಒಂದು ಬಾರಿ ತಿಂದರೆ ಮತ್ತೆ ತಿನ್ನಬೇಕು ಅನ್ನೋ ಕೈ ರುಚಿ ನಿಮ್ಮದು ಎಂದು ತಟ್ಟೆಯ ಖಾಲಿ ಮಾಡಿದಾಗ ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ನಕ್ಕಳು. ನೀವು ಊಟ ಮಾಡಿಬಿಡಿ, ಒಟ್ಟಿಗೆ ಹೋಗುವಿರಂತೆ, ಆವಾಗಲೇ ಟೈಮ್ ಎರಡು ಗಂಟೆ ಆಗಿದೆ ಎಂದು ಪ್ರೇರಿತ್ ಕೈ ತೊಳೆದಾಗ ನಕ್ಕು ಎಲ್ಲವ ಕ್ಲೀನ್ ಮಾಡಿದವಳು ಎಲ್ಲವ ಎತ್ತಿಟ್ಟು ಬಂದಳು. ಯಾಕ್ರಿ ಇಷ್ಟು ಬೇಗ ಊಟ ಆಯಿತಾ ಎಂದು ಆಶ್ಚರ್ಯದಿ ಕೇಳಿದ ಪ್ರೇರಿತ್. ಇಲ್ಲ ಸರ್, ಹಸಿವಿಲ್ಲ ಎಂದು ನಕ್ಕು. ಹೊರಡ್ತೀವಿ ಸರ್ ಎಂದು ನಮಸ್ಕರಿಸಿ ಅಲ್ಲಿಂದ ನಡೆದಳು. ಮೀಟ್ you soon Vasishtha, ಆದಷ್ಟು ಬೇಗ ಕೆಲಸ ಶುರು ಮಾಡಿ ಎಂದು ಹಸ್ತಲಾಘವ ನೀಡಿದ ಪ್ರೇರಿತ್ ಇಬ್ಬರನ್ನು ಬೀಳ್ಕೊಟ್ಟಿದ್ದ. ಕಾರಿನಲ್ಲಿ ಇಬ್ಬರು ಕುಳಿತರು. ಇಬ್ಬರ ಮಧ್ಯೆಯೂ ನೀರವ ಮೌನವದ್ದೇ ರಾಜಭಾರ. ಅದೇಕೋ ಮಾತನಾಡಲು ಹಿಂಜರಿಯುತ್ತಿದ್ದ ವಸಿಷ್ಠ ಎಫ್ ಎಂ ಹಾಕಿದ್ದ. ಕ್ಷಮಿಸು ನನ್ನ, ಕ್ಷಮಿಸು ನನ್ನ ಗೆಳತಿ ನೀನು, ಕ್ಷಮಿಸು ನನ್ನ, ಮನ್ನಿಸಬೇಕು ನೀ ನನ್ನ, ಮುದ್ದಾಡಬೇಕು ನಾನಿನ್ನ ಎಂದು ಎಫ್ ಎಂ ಹಾಡುತ್ತಿದ್ದರೆ ವಾರಿಗಣ್ಣಿನಲ್ಲಿ ಮೈಥಿಲಿಯ ನೋಡಿದವ ಈ ಹಾಡು ವರ್ಕೌಟ್ ಆಗಲ್ಲ ಅನ್ಸುತ್ತೆ, let's change ಎಂದು ಮನದಲ್ಲೇ ನುಡಿದು ಹಾಡು ಬದಲಾಯಿಸಿದ. ನಮ್ಮೂರ ಯುವರಾಣಿ ಕಲ್ಯಾಣವಂತೆ ವರನಾರು ಗೊತ್ತೇನೆ ಓ ಕೋಗಿಲೆ, ಶುಭ ಕೋರಿ ಹಾಡೋಣ ಬಾ ಕೋಗಿಲೆ, ಮಾಂಗಲ್ಯದಿಂದ ನಂಟಾದರೂ, ಮಾಂಗಲ್ಯದಿಂದ ನಂಟಾದರೂ, ಮನಸೇರೋ ಮದುವೆನೇ ಸುಖವೆಂದರು, ಒಳ್ಳೆ ದಿನ ಗಳಿಗೆಯ ಕೂಡಿಸಿ, ತೆಂಗು ಬಾಳೆ ಚಪ್ಪರವ ಹಾಕಿಸಿ, ನೂರಾರು ಮನೆಗೋಗಿ ಶುಭ ಕಾರ್ಯಕ್ಕೆ ಕೂಗಿ ಕರೆದಾಗಲೇ ಮದುವೆಯೇ.
ಸರಿಗಮ ಪದನಿಸ ಓದಿಸಿ, ತರತರ ಅಡುಗೆಯ ಮಾಡಿಸಿ, ಮಾಂಗಲ್ಯ ಬಿಗಿದಾಗ ಗಟ್ಟಿ ಮೇಳ ಬಡಿದಾಗ ಅಕ್ಷತೆಯಲ್ಲೇ ಮದುವೆಯೇ. ಎಂದು ಹಾಡು ಬರುವಾಗ ತನ್ನ ದುಃಖವ ತಡೆಯಲಾಗದೆ ಕಿಟಕಿಯತ್ತ ಮುಖ ಮಾಡಿ ಕಣ್ಣೀರು ಹಾಕಿದಳು ಮೈಥಿಲಿ. ತನ್ನ ಬಾಳಿನಲ್ಲೂ ಮದುವೆಯ ಬಗ್ಗೆ ನೂರಾರು ಕನಸು ಕಟ್ಟಿಕೊಂಡಳವಳು. ತವರು ಮನೆಯಲ್ಲಿ ಸಿಗದ ಪ್ರೀತಿಯ ಗಂಡನ ಮನೆಯಲ್ಲಿ ಬಯಸಿದಳವಳು. ಹಾಗೆ ಎಫ್ ಎಂ ಮುಂದುವರೆದು. ನನ್ನನೊಂದು ಗೊಂಬೆಯೆಂದು ಮಾಡಿದ, ಸರಿ ತಪ್ಪು ಕಲಿಸದೆ ದೂಡಿದ, ಸಿರಿಯಾಳು ಮನೆಯಲ್ಲಿ ಮನೆಯಾಳು ನಾನೆಲ್ಲಿ, ನನ್ನ ಹಾಡಿಗೆ ಬೆಲೆಯೇ. ಹಣೆಯಲಿ ಬಡತನ ಗೀಚಿದ, ಬುತ್ತಿ ಮೇಲೆ ಕಪ್ಪು ಮಸಿರಾಚಿದ, ಎಲೆ ಹಾಕಿ ತೆಗೆಯೋನು ಹಸು ಎಮ್ಮೆ ಮೇಸೋನು ಸೋಪಾನಕ್ಕೆ ಸರಿಯೇ ಎಂದು ಹಾಡುವಾಗ ತಡೆಯಲಾಗದೆ ಮುಖ ಮುಚ್ಚಿ ಅಳತೊಡಗಿದಳು ಮೈಥಿಲಿ. ಅವಳ ಅಳುವ ನೋಡಿದವ ಎಫ್ ಎಂ ಆಫ್ ಮಾಡಿ ಕಾರ್ ಸೈಡಿಗೆ ಹಾಕಿದ. ಮೈಥಿಲಿ ಎಂದು ಅವನು ಕರೆದರೂ ಕೇಳದಂತೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. Maithili, calm down, I am sorry ಎಂದು ಅವನು ಎರಡೂ ಕೈ ಬಿಡಿಸಿದರೂ ಮತ್ತೆ ಮತ್ತೆ ಮುಖ ಮುಚ್ಚಿಕೊಳ್ಳಲು ನೋಡಿದಾಗ ಅವಳ ಎರಡೂ ಕೈಯನ್ನು ತಾನೇ ಬಂಧಿಸಿದ. ಯಾಕೆ ಸರ್ ನನ್ನ ಜೀವನದಲ್ಲಿ ಹೀಗೆ ಆಗುತ್ತೆ? ನಾನು ಯಾರಿಗೆ ಮೋಸ ಮಾಡಿದ್ದೀನಿ? ಆ ದೇವರು ನನ್ನನ್ನು ಗೊಂಬೆ ಥರ ಆಡಿಸ್ತಿದ್ದಾನೆ. ಮನೆ ಮಗಳನ್ನು ಮನೆ ಆಳಾಗಿ ನೋಡ್ತಾರೆ. ನನ್ನ ಕೈಲಿ ಆಗ್ತಿಲ್ಲ ಸರ್. ನಿಮಗೆ ಏನು ದ್ರೋಹ ಮಾಡಿದ್ದೆ ಸರ್ ನಾನು? ನನ್ನ ಯಾಕೆ ಇಷ್ಟು ಹಿಂಸೆ ಮಾಡ್ತಿದ್ದೀರಾ? ನನ್ನ ಮದುವೆ ಆಗಲೇಬೇಕು ಅನ್ನೋ ಹಠ ಯಾಕೆ ಸರ್? ನಿಮಗೆ ಅಂತಾನೆ ದೊಡ್ಡ ದೊಡ್ಡ ಮನೆಯ ಹುಡುಗಿಯರು ಕಾಯುವಾಗ ನನ್ನೇ ಮದುವೆ ಆಗಬೇಕು ಅನ್ನೋ ಹುಚ್ಚು ಯಾಕೆ ಸರ್? ನನಗೂ ಸಾಕಾಗಿದೆ ನಿಮ್ಮ ಚುಚ್ಚು ಮಾತುಗಳನ್ನು ಕೇಳಿ. ಮದುವೆ ಆಗೋಕೆ ತಾಳಿ ಒಂದು ಕಟ್ಟಿಬಿಟ್ರಿ ನನ್ನ ಆಸೆ, ನನ್ನ ಕನಸುಗಳು ಯಾವುದಕ್ಕೂ ಬೆಲೆ ಇಲ್ವಾ? ಅಥವಾ ನನಗೆ ಬೆಲೆ ಇಲ್ವಾ ಎಂದು ಬಿಕ್ಕಿ ಬಿಕ್ಕಿ ಅತ್ತಳು. ಅವಳ ಅಳುವ ನೋಡಿ ಒಂದು ಕ್ಷಣ ಅವನ ಬಾಯಿಂದ ಮಾತುಗಳೇ ಹೊರಡಲಿಲ್ಲ. ನೋಡು ಮೈಥಿಲಿ, ನಿಂಗೆ ಹಾಗೆ ಮಾತಾಡೋಕೆ ಕಾರಣ ಇದೆ. ನನ್ನ ಜೀವನದಲ್ಲಿ ಕೂಡ ನಿನ್ನಷ್ಟೇ ನೋವಿದೆ. ಅದನ್ನೇ ನಿನ್ನ ಮೇಲೆ ಹಾಕಿದೆ ಅಷ್ಟೆ. ಬಟ್ I am sorry ಎಂದು ಅವಳ ಕಣ್ಣೀರು ತೊಳೆದವ, ಬಟ್ ನಿನ್ನ ಮದುವೆ ಆಗೋಕೆ ಕಾರಣ ಇದೆ, ಅದೂ ನಿನಗೆ ಗೊತ್ತಾಗುತ್ತೆ. ಇವಾಗ ಅಳೋದು ನಿಲ್ಲಿಸಿ ಸಾಕು ಎಂದು ಅವಳ ಕೈಯನ್ನು ಬಿಟ್ಟವ ನೀರಿನ ಬಾಟಲ್ ಅವಳತ್ತ ಚಾಚಿದ. ಅವನ ಕೈಯಿಂದ ತೆಗೆದುಕೊಂಡು ಸುಮ್ಮನೆ ಕುಡಿದಳು. ಮತ್ತೆ ಪಯಣ ಸಾಗಿತ್ತು. ಆದರೆ ಅವರ ಕಾರ್ ಹೋಟೆಲ್ ದಾಟಿ ಮುಂದೆ ಹೋದಾಗ ಸರ್ ಮತ್ತೆಲ್ಲಿಗೆ ಎಂದು ಭಯದಿಂದ ಕೇಳಿದಳು. ಆ, ಮದುವೆ ಆಗಿದೆ, ಫಸ್ಟ್ ನೈಟ್ ಆಗಿಲ್ಲ ಅಲ್ವಾ ಅದಕ್ಕೆ ಎಂದು ಮೀಸೆ ಅಡಿಯಲ್ಲಿ ನಕ್ಕ. ಅದೇಕೋ ಚಂದ ಕಂಡ ಕೋಪಿಷ್ಟ. ಸರ್ ಏನು ಹೇಳ್ತಿದ್ದೀರಾ ಎಂದು ಆತಂಕಗೊಂಡಳು ಅವನ ಮಾತಿನಲ್ಲಿದ್ದ ಹಾಸ್ಯ ತಿಳಿಯದೆ. ಹೌದು, ಬೆಳಗ್ಗೆಯಿಂದ ಬರೀ ಅತ್ತಿದೀಯ ಅಲ್ವಾ, ಸೊ ರೆಸ್ಟ್ ಮಾಡು ಎಂದು ಅವರನ್ನು ಓಣಿಯ ಬಳಿ ಕರೆದೊಯ್ದು ಓಕೆ ಸರ್ ಎಂದು ಕಾರು ಇಳಿದು ಮನೆಯ ಕಡೆಗೆ ನಡೆದಳು. ಪಾಪದವಳು ನನ್ನ ಥರ ಎಂದು ನಗುತ್ತಾ ಅಲ್ಲಿಂದ ಕಾರ್ ಮೂವ್ ಮಾಡಿದ. ಒಂದಷ್ಟು ದೂರ ಬಂದ ಮೇಲೆ ಅವನ ಫೋನ್ ತೆಗೆದ. ಮೂರ್ನಾಲ್ಕು ಮಿಸ್ ಕಾಲ್ಗಳು. ಯಾವ ನಂಬರಿಂದ ಕರೆ ಬಂದಿದೆ ಎಂದು ಅರಿತಾಗ ಕುಳಿತಲ್ಲೇ ನಡುಗಿದ ವಸಿಷ್ಠ. ಹಲೋ ಸರ್, ನೀವು ಹೇಳಿದ ಕೆಲಸ ಆಗಿದೆ. ಜನಾರ್ದನ್ ಅವರು ಮನೆಗೆ ಹೋಗಿ ಅರ್ಧ ಗಂಟೆ ಆಯಿತು ಎಂದು ಅತ್ತಲಿಂದ ಹಾಕಿದ್ದ ಸಂದೇಶ ನೋಡಿದವ ಕ್ಷಣ ಕೂಡ ವ್ಯಯ ಮಾಡದೆ ಕಾರ್ ತಿರುಗಿಸಿದ್ದ. ಛೆ, ಈಗಷ್ಟೇ ನೋವನ್ನು ಹೊರಹಾಕಿ ಅತ್ತಳು. ಅವರ ದೊಡ್ಡಪ್ಪ ಈಗೇನು ಮಾಡ್ತಾರೋ ಎಂದು ಅತಿ ವೇಗವಾಗಿ ಕಾರ್ ಚಲಾಯಿಸಿದ. ಮೈಥಿಲಿ ಮನೆಯೊಳಗೆ ಬಂದ ತಕ್ಷಣ ಅವಳ ಕೆನ್ನೆಯ ಮೇಲೆ ಬೆರಳಚ್ಚು ಮೂಡಿಸಿದರು ಜನಾರ್ದನ್. ದೊಡ್ಡಪ್ಪ ಎಂದು ಅವಳು ಕೆನ್ನೆ ಮೇಲೆ ಕೈ ಇಡಲು. ಛೀ, ನಾಚಿಕೆ ಬಿಟ್ಟವಳೆ, ಮದುವೆ ಮಾಡಿ ಅಂದಿದ್ದರೆ ನಾನು ಮಾಡ್ತಾ ಇರಲಿಲ್ಲವಾ? ಅದೆಷ್ಟು ಅವಸರ ಇತ್ತ ನಿಂಗೆ? ಯಾರಿಗೂ ತಿಳಿಯದಂತೆ ಮದುವೆ ಮಾಡಿಕೊಂಡು ಬಂದು ನಿಂತಿದೀಯ ಅಲ್ವಾ? ಛೀ ದರಿದ್ರದವಳೆ, ನಿನ್ನ ಮಗಳು ಅಂತ ಹೇಳಿಕೊಳ್ಳೋಕೂ ನಾಚಿಕೆ ಆಗುತ್ತೆ. ಈಗಿಂದೀಗಲೇ ಮನೆಯಿಂದ ಆಚೆ ಹೋಗು ಎಂದು ಅವಳ ಕುತ್ತಿಗೆ ಕೈ ಹಾಕುವ ಮುನ್ನ ಅವರ ಕೈ ಹಿಡಿದಿದ್ದ ವಸಿಷ್ಠ. ಏಯ್ ಬಾರೋ ಬಾ, ನೀನು ಮಾತನಾಡಿದ ಬೆಣ್ಣೆಯಂಥ ಮಾತುಗಳ ನಂಬಿ ನನ್ನ ಮಗಳನ್ನು ಕೆಲಸಕ್ಕೆ ಕಳುಹಿಸಿದರೆ ಇಂಥ ಕೆಲಸ ಮಾಡೋದೋ ಏನೋ ಎಂದು ವಸಿಷ್ಠನ ವಿರುದ್ಧವೂ ಯುದ್ಧಕ್ಕೆ ಇಳಿದರು ಜನಾರ್ದನ್. ಸರ್, ಒಂದು ನಿಮಿಷ, ನನ್ನ ಮಾತು ಪೂರ್ತಿಯಾಗಿ ಕೇಳಿ, ಆಮೇಲೆ ಮಾತನಾಡೋಣ ಎಂದವನ ಮಾತುಗಳ ಲೆಕ್ಕಿಸದೆ, ಹೇ ಜ್ಯೋತಿ, ಇವಳ ಲಗೇಜ್ ತಂದು ಎಸಿ, ಇವನ ಜೊತೆಗೆ ಎಲ್ಲಾದರೂ ಹಾಳಾಗಿ ಹೋಗಲಿ ಎಂದು ಜ್ಯೋತಿ ಅವರತ್ತ ನೋಡಲು ತಕ್ಷಣ ಪ್ಯಾಕ್ ಮಾಡಿದ್ದ ಅವಳ ಬ್ಯಾಗ್ ತಂದು ಎಸೆದರು. ಹೋಗೆ, ಹೋಗ್ತಾ ಇರು, ಇವನು ಬೇಕಲ್ವ ನಿನಗೆ, ಇವನ ಜೊತೆ ಹಾಯಾಗಿರು ಎಂದು ಮತ್ತೂ ಅಬ್ಬರಿಸಿದಾಗ ಕಣ್ಣೀರು ಬಿಟ್ಟರೆ ಅವಳಿಂದ ಉತ್ತರವಿಲ್ಲ. ಹೌದು, ಅವಳನ್ನು ಮದುವೆ ಆಗಿದ್ದೀನಿ, ಏನಿವಾಗ ಎಂದು ಧ್ವನಿ ಏರಿಸಿದ ವಸಿಷ್ಠ. ಮನೆ ಹಾಳ, ಈ ದರಿದ್ರನ ಕಟ್ಕೊಂಡ್ರೆ ಏನು ಉಳಿಯಲ್ಲ, ಬೀದಿಗೆ ಬರ್ತೀಯ ಎಂದು ಜೋರು ಮಾಡಿದರು ಜನಾರ್ದನ್. ಹೇ ಜನಾರ್ದನ್, ನಾನು ಮಾತನಾಡೋವರೆಗೂ ಯಾರೂ ಮಾತನಾಡೋ ಹಾಗಿಲ್ಲ, ಅಂಡರ್ಸ್ಟ್ಯಾಂಡ್ ಎಂದವ ಅವರ ಕೈ ಬಿಟ್ಟು ಸೋಫಾದ ಮೇಲೆ ಕುಳಿತವ. ನನ್ನ ಹೆಂಡ್ತಿನ ಇವಾಗಲೇ ಕರೆದುಕೊಂಡು ಹೋಗೋಕೆ ನನಗೂ ಆಸೆ, ಆದರೆ ನಾವು ಮದುವೆ ಆಗಿರೋ ವಿಷಯ ಯಾರಿಗೂ ಗೊತ್ತಿಲ್ವೇ ಎಂದು ಏನನ್ನೋ ಯೋಚಿಸಿದವ. ನನ್ನ ಹೆಂಡತಿಗೆ ಎಲ್ಲರ ಎದುರು ಗ್ರ್ಯಾಂಡಾಗಿ ಮದುವೆ ಆಗಬೇಕಂತ ಆಸೆ. ಸೊ ನೀವು ಇಟ್ಟಿರೋ ಮುಹೂರ್ತ ಮುಂದಿನ ತಿಂಗಳು ಹದಿನಾರಕ್ಕೆ ನನ್ನ ಅವಳ ಮದುವೆ. ನಿಮ್ಮ ಕಡೆಯಿಂದ ಯಾರು ಬೇಕೋ ಅವರನ್ನು ಕರೆಯಿರಿ ಎಂದು ತಣ್ಣಗೆ ನುಡಿದ. ಏನೋ ತಮಾಷೆ ಮಾಡ್ತಿದೀಯಾ, ಇವತ್ತಿಗೆ ನಮ್ಮ ಪಾಲಿಗೆ ಇವಳು ಸತ್ತಳು, ನಿನ್ನ ಹೆಂಡತಿನ ಕರ್ಕೊಂಡು ಹೋಗು ಎಂದು ಅಬ್ಬರಿಸಿದರು ಜನಾರ್ದನ್. ಕೂಲ್ ಕೂಲ್ ಮಾವ, ನಾನು ಎಷ್ಟು ತಣ್ಣಗೆ ಮಾತಾಡ್ತಿದ್ದೀನಿ ನೋಡಿ ಎಂದು ತಣ್ಣಗೆ ನುಡಿದ. ಸರ್, ನೀವು ಸುಮ್ಮನೆ ಇರಿ ದೊಡ್ಡಪ್ಪ, ಪ್ಲೀಸ್ ಸಮಾಧಾನವಾಗಿ ನಾನು ಹೇಳೋದು ಕೇಳಿ, ಇದರಲ್ಲಿ ನನ್ನ ತಪ್ಪೇನೂ ಇಲ್ಲ ದೊಡ್ಡಪ್ಪ ಎಂದಾಗ ಅವಳನ್ನು ತನ್ನೆಡೆಗೆ ಎಳೆದುಕೊಂಡವ.
ನೋ ನೋ ಕ್ರೈಯಿಂಗ್ ಡಿಯರ್ ಹೆಂಡ್ತಿ, ಇರು ಒಂದು ನಿಮಿಷ ಎಂದು ಅವಳ ಕಣ್ಣೀರು ಒರೆಸಿದವ, ನೀವು ನಿಮ್ಮ ಮಗಳನ್ನ ನೋಡೋಕೆ ಶುರು ಮಾಡಿ ಎಷ್ಟು ವರ್ಷ ಆಯಿತು ಮಾವ, ಸಾರಿ ದೊಡ್ಡ ಮಾವ, ಕಡಿಮೆ ಅಂದರೂ ಇಪ್ಪತ್ತೆರಡು ವರ್ಷ. ಇಷ್ಟು ವರ್ಷಗಳಲ್ಲಿ ಅವಳನ್ನು ನೀವು ಅರ್ಥನೇ ಮಾಡ್ಕೊಳ್ಳಿಲ್ವಾ ಎಂದವನ ಧ್ವನಿಯಲ್ಲಿ ಕೋಪವಿತ್ತು. ಹೌದೌದು, ಒಂದೇ ತಿಂಗಳಿಗೆ ನೀನು ತುಂಬ ಅರ್ಥ ಮಾಡ್ಕೊಂಡಿದ್ದೀಯಾ ಎಂದು ವ್ಯಂಗ್ಯವಾಗಿ ನುಡಿದರು. ಹೌದು ಮಾವ ಎಂದು ಅವನು ಏನೋ ಹೇಳುವಾಗ ಬಾಗಿಲಿನಿಂದ ಬಂದ ಒಬ್ಬ ಅವನ ಪಕ್ಕ ನಿಂತು, ಹೇಳಿ ಸರ್ ಎಂದ. ಇಲ್ಲಿ ನಿಂತಿದ್ದಾರಲ್ಲ ಮಾವ, ಮತ್ತೆ ಇವರು ಅತ್ತೆ, ಇವರಿಬ್ಬರ ಫೋಟೋ ತೆಗೆದು ನಾನು ಹೇಳಿದ ಥರ ಮಾಡು ಎಂದು ಆಜ್ಞೆ ಮಾಡಿದ. ಎಲ್ಲರೂ ಇಲ್ಲೇನು ನಡೆಯುತ್ತಿದೆ ಎಂದು ನೋಡುವಷ್ಟರಲ್ಲಿ ಆ ವ್ಯಕ್ತಿ ಫೋಟೋವೊಂದನ್ನು ವಸಿಷ್ಠನ ಕೈಗಿಟ್ಟ. ನೋಡಿ ಮಾವ, ಈಗ ಈ ಫೋಟೋ ನೋಡಿ, ನಾನು ಅತ್ತೆ ಮೇಲೆ ಅನುಮಾನ ಪಡಲೋ ಅಥವಾ ದೊಡ್ಡ ಮಾವ ನಿಮ್ಮ ಮೇಲೆ ಅನುಮಾನ ಪಡಲೋ ಎಂದು ಆ ಫೋಟೋವನ್ನು ಅವರತ್ತ ಎಸೆಯಲು ಕಲ್ಲಂತೆ ನಿಂತರು ಜ್ಯೋತಿ ಮತ್ತು ಜನಾರ್ದನ್. ಅದೆಲ್ಲಿಗೋ ಹೋಗಿದ್ದ ನಿರುಪಮ ಬರುತ್ತಿದ್ದಂತೆ ವಸಿಷ್ಠನ ನೋಡಿ ಬೈದುಕೊಂಡು, ಇವಾಗ ಬಂದ್ರಾ ಜ್ಯೋತಿ, ಟೀ ಕೊಟ್ಟಾ ಎಂದು ನಗುತ್ತಾ ಮಾತನಾಡಿಸಿ ಕೆಳಗೆ ಬಿದ್ದಿದ್ದ ಫೋಟೋ ನೋಡಿ ಹುರಿದು ಹೋದಳು. ಅಯ್ಯೋ ಅಯ್ಯೋ, ನಾನೇನ್ರಿ ಕಡಿಮೆ ಮಾಡಿದ್ದೆ ನಿಮಗೆ? ಈ ಮನೆ ಹಾಳಿ ಜೊತೆ ಎಲ್ಲೆಲ್ಲೋ ತಿರುಗೋಕೆ ಹೋಗಿದ್ರೇನ್ರಿ? ನಿಂಗೇನೇ ಕಡಿಮೆ ಮಾಡಿದ್ದೆ? ನಿನ್ನ ಗಂಡ ನಿನ್ನ ಜೊತೆ ಇಲ್ಲ ಅಂತ ನನ್ನ ಗಂಡನ ಬುಟ್ಟಿಗೆ ಹಾಕ್ಕೊಂಡಿದ್ದೀಯಾ ಎಂದು ಇಬ್ಬರನ್ನು ದೂಷಿಸತೊಡಗಿದರು. ಆ ಫೋಟೋದಲ್ಲಿ ಇದ್ದಿದ್ದಿಷ್ಟೇ, ಜ್ಯೋತಿ ಜನಾರ್ದನ್ ಕೈ ಹಿಡಿದು ಒಬ್ಬರನ್ನೊಬ್ಬರು ನೋಡುವಂತೆ ಡಿಜಿಟಲ್ ಯುಗದ ಚಮತ್ಕಾರವನ್ನು ಬಳಸಿದ್ದ ವಸಿಷ್ಠ ಅವರ ಮಧ್ಯೆಯೇ ಬೆಂಕಿ ಹಚ್ಚಿ ಸಿಗರೇಟ್ ಸೇದುತ್ತಾ ಕುಳಿತುಬಿಟ್ಟ. ಮಾತಾಡೆ, ನಿನ್ನ ಗಂಡ ಸರಿ ಇಲ್ಲ ಅಂತ ನನ್ನ ಗಂಡನ್ನ ಮರುಳು ಮಾಡಿದ್ಯೇನೆ ಎಂದು ಜ್ಯೋತಿ ಅವರತ್ತ ಹೋಗಿ ಕೈ ಎತ್ತಿದಳು ನಿರುಪಮಾ. ನಿರುಪಮಾ ಎಂದು ಅವರ ಕೈ ಹಿಡಿದರು ಜನಾರ್ದನ್. ಅಯ್ಯೋ ಅಯ್ಯೋ, ಎಷ್ಟು ದಿನದಿಂದ ನಡೆಸಿದ್ರಿ ಇದನ್ನು, ನಾನು ಅವಳಿಗೆ ಹೊಡೆದರೆ ನಿಮಗೆ ನೋವಾಗುತ್ತೇನ್ರಿ ಎಂದು ಬಾಯ್ ಬಾಯ್ ಬಡಿದುಕೊಂಡಳು ನಿರುಪಮಾ. ನಿರುಪಮಾ ಎಂದು ಜೋರಾಗಿ ಗದರಿದ ಜನಾರ್ದನ್, ಏಯ್ ಏಳೋ ಮೇಲೆ, ನಮ್ಮ ನಮ್ಮ ಮಧ್ಯೆನೇ ತಂದು ಇಟ್ಟು ಆರಾಮಾಗಿ ಕುಳಿತಿದೀಯಾ ಎಂದು ವಸಿಷ್ಠನ ಕೊರಳ ಪಟ್ಟಿಗೆ ಕೈ ಹಾಕಲು ಹೋದಾಗ ಅವರ ಕೈ ಹಿಡಿದು, ನೋಡಿ ಮಾವ, ನಿಮ್ಮದು ಅತ್ತೆಯದು ಎಷ್ಟು ವರ್ಷದ ಸಂಸಾರ ಎಂದು ಎಡಗೈಯಲ್ಲಿ ಸಿಗರೇಟ್ ಹೊತ್ತಿಸಿಕೊಂಡು, ಅದೆಲ್ಲ ಯಾಕೋ, ನೀ ಯಾವನೋ ಅದನ್ನು ಕೇಳೋಕೆ ಎಂದು ಅವರ ಅಬ್ಬರಿಸಲು, ಮೆಲ್ಲಗೆ ಮಾವ, ಆವಾಗಲೇ ಓಣಿಯ ಎಲ್ಲ ಜನ ಬಾಗಿಲಲ್ಲಿ ಇದ್ದಾರೆ, ಆಮೇಲೆ ಈ ವಿಷಯ ಸಿಕ್ಕರೆ ಅಷ್ಟೇ ಕತೆ ಎಂದಾಗ ತುಸು ಮೆತ್ತಗಾದರು. ನೀವು ಹೇಳಿ ಬಿಗ್ಗತ್ತೆ, ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯಿತು ಎಂದು ನಿರುಪಮಾ ಕಡೆಗೆ ತಿರುಗಿ, ಇಪ್ಪತ್ತೆಂಟು ಎಂದಳು ಮುಸಿ ಮುಸಿ ಅಳುತ್ತಾ. ಹೋ ಗ್ರೇಟ್, ಮತ್ತೆ ನಮ್ಮ ಚಿಕ್ಕತ್ತೆ ಈ ಮನೆಗೆ ಬಂದು? ಇಪ್ಪತ್ತೈದು ಎಂದಳು ಜ್ಯೋತಿ ಅವರೆಡೆ ಕೆಂಗಣ್ಣು ಬೀರಿ. ಹೋ, ಇಪ್ಪತ್ತೆಂಟು ವರ್ಷದಿಂದ ಸಂಸಾರ ಮಾಡಿರೋ ನಿಮ್ಮ ಹೆಂಡತಿಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ, ಇನ್ನು ಇಪ್ಪತ್ತ್ಮೂರು ವರ್ಷದ ನನ್ನ ಹೆಂಡತಿ ಮೇಲೆ ನಂಬಿಕೆ ಎಲ್ಲಿಂದ ಬರಬೇಕು ಬಿಡಿ ಎಂದವ ಮೇಲೆದ್ದವ, ನೋಡಿ, ಮ್ಯಾಟ್ರಿಗೆ ಬರೋಣ. ಈ ಫೋಟೋ ಎಡಿಟ್ ಮಾಡಿದ್ದು. ಅದು ನನ್ನ ವೈರಿಗಳು ನನ್ನ ಹೆಸರಿಗೆ ಕಳಂಕ ತರೋಕೆ. ಅದರಿಂದ ನನಗೇನೂ ಲಾಸಿಲ್ಲ, ಎಲ್ಲ ಉಪಯೋಗನೇ ಇರೋದು. ನನಗೇನೋ ಮೈಥಿಲಿ ಇಷ್ಟ, ಅವಳಿಗೂ ಇಷ್ಟ ಎಂದವ ಅವಳತ್ತ ತಿರುಗಿ ಕಣ್ಮಿಟುಕಿಸಿ, ಈ ಫೋಟೋ ವೈರಲ್ ಆದರೆ ನನ್ನ ಸಮಸ್ಯೆ ಬಗೆಹರಿಯುತ್ತೆ, ಆದರೆ ನಿಮ್ಮದು ಇನ್ನೂ ದೊಡ್ಡದಾಗುತ್ತೆ. ನೀವೇ ಅವಳನ್ನು ನಂಬದ ಮೇಲೆ ಇನ್ಯಾರು ನಂಬ್ತಾರೆ ಎಂದಾಗ ಒಂದು ಕ್ಷಣ ಯೋಚಿಸಿದರು ಜನಾರ್ದನ್. ಅಂದರೆ ಆ ಫೋಟೋ ಎಡಿಟ್ ಮಾಡಿದ್ದಾ ಎಂದು ಪ್ರಶ್ನಿಸಿದಾಗ, ನಿನಗಿನ್ನೂ ಮೈಥಿಲಿ ಮೇಲೆ ನಂಬಿಕೆ ಬಂದಿಲ್ವಾ ಎಂದು ವ್ಯಂಗ್ಯವಾಗಿ ನಕ್ಕಿದ್ದ. ಅಯ್ಯೋ ಎಂದು ತಲೆ ಮೇಲೆ ಕೈ ಹೊತ್ತು, ನನ್ನ ಕ್ಷಮಿಸಿಬಿಡು ಮಗಳೇ, ಯಾವುದರಲ್ಲೂ ನಿನ್ನ ಅರ್ಥ ಮಾಡಿಕೊಳ್ಳಲೂ ಇಲ್ಲ ಎಂದು ಅವರು ರೋದಿಸಲು, ಪರವಾಗಿಲ್ಲ ದೊಡ್ಡಪ್ಪ, ಇನ್ಮೇಲೆ ಹೊರಗೆಲ್ಲೂ ಹೋಗಲ್ಲ. ನಾನು ಹೊರಗೆ ಹೋದರೆ ತಾನೇ ಸಮಸ್ಯೆ, ನಾನೆಲ್ಲೂ ಹೋಗೋದೇ ಇಲ್ಲ, ಮೊದಲಿನ ಹಾಗೆ ಮನೆಯಲ್ಲೇ ಇರ್ತೀನಿ ಎಂದವಳ ಕಣ್ಣಿಂದ ನೀರು ಜಾರಿತ್ತು. ಇಲ್ಲಮ್ಮ, ನೀನು ಅಪ್ಪಟ ಬಂಗಾರ, ಆದರೆ ಪ್ರತಿ ಬಾರಿ ನಿನಗೆ ನೋವು ಕೊಡೋದು ನಾನೇ ಅಲ್ವಾ ಸಿಂಡ್ರಲ್ಲ ಎಂದಾಗ ಅಳುತ್ತಾ ಅವರ ಎದೆಗೆ ಒರಗಿದಳು. ಅಳಬೇಡ ಕಣೆ ಎಂದು ಅವಳ ತಲೆ ಸವರಿ, ನನ್ನ ಕ್ಷಮಿಸಿ ಸರ್, ನಿಮಗೂ ಏನೇನೋ ಹೇಳಿದೆ ಎಂದು ವಸಿಷ್ಠನಿಗೆ ಕೈ ಮುಗಿದರು. ಬೈಯುವಾಗ ಲೋ ಲೇ ಅಂದು ಇವಾಗ ಸರ್ ಅಂತೀರ ಮಾವ ಎಂದು ತಮಾಷೆಯಾಗಿ ಮಾತನಾಡಿ ಅವರತ್ತ ತಿರುಗಿ, ಆ ಫೋಟೋ ಎಡಿಟ್ ಮಾಡಿದ್ದು ನನ್ನ ಮಾವನ ಮೇಲೆ ನಂಬಿಕೆ ಇಲ್ವಾ ಎಂದು ಗಂಭೀರವಾಗಿ ನುಡಿದಾಗ, ಅದು ಅದು ಆ ಎಂದು ತಡವರಿಸಿ ತಲೆ ಕೆರೆದುಕೊಂಡು ನಿಮಗೆ ಟೀ ತರ್ತೀನಿ ಎಂದು ಅಡುಗೆ ಮನೆಗೆ ಓಡಿದಳು. ಅಲ್ಲಿಂದ ತಪ್ಪಿಸಿಕೊಳ್ಳಲು ಮಾರ್ಗ ಹುಡುಕಿಕೊಂಡು, ಬೇಡ ನಾನು ಹೋಗ್ತೀನಿ ಎಂದು ಹೊರಡಲನುವಾದ. ಆದರೂ ಹೋಗುವ ಮನಸ್ಸಿರಲಿಲ್ಲ ಅವನಿಗೆ. ಟೀ ಕುಡಿದು ಹೋಗಿ ಸರ್ ಎಂದು ನಿಲ್ಲಿಸಿದರು ಜನಾರ್ದನ್. ಅಷ್ಟಕ್ಕೆ ಖುಷಿಯಾದವ, ಸರಿ ಸರ್, ಆದರೆ ಮೈಥಿಲಿ ಟೀ ಫೈನ್ ಆಗಿ ಮಾಡ್ತಿದ್ಲು ಎಂದು ಮೀಸೆ ಮರೆಯಲ್ಲಿ ನಕ್ಕ. ಸಿಂಡ್ರಲ್ಲ ಹೋಗು, ಟೀ ತಗೊಂಡು ಬಾ ಎಂದು ನುಡಿದಾಗ ತಲೆ ಆಡಿಸಿ ನಡೆದಳು. ಓ ಸರ್, ನಿಮಗೆ ಅವಳ ಕೈಯಿಂದಾನೇ ಟೀ ಬೇಕಾ ಎಂದು ವ್ಯಂಗ್ಯವಾಗಿ ನುಡಿದ ನಿರುಪಮಾಗೆ, ಹೌದು ಅತ್ಯಮ್ಮ, ಅಲ್ಲಲ್ಲ ಬಿಗ್ ಅತ್ಯಮ್ಮ ಎಂದು ನಕ್ಕಾಗ ಬಾಯಿ ಮುಚ್ಚಿಕೊಂಡಳು. ಮೈಥಿಲಿ ಟೀ ತಂದು ಕೊಟ್ಟಾಗ ಅವಳನ್ನೇ ನೋಡುತ್ತಾ ಕುಡಿದು ಮುಗಿಸಿದ. ಸರಿ, ನಾನು ಬಂದಿದ್ದ ಕೆಲಸ ಆಯಿತು, ಬರ್ತೀನಿ ಎಂದವ ಆ ಎಡಿಟರ್ಗೆ ಐವತ್ತು ಸಾವಿರದ ಚೆಕ್ ಬರೆದು ಅವನ ಕೈಗಿಟ್ಟ. ಆ ಹುಡುಗ ಖುಷಿಯಲ್ಲೇ ಅಲ್ಲಿಂದ ನಡೆದ. ರೀ, ನನ್ನ ಕ್ಷಮಿಸಿಬಿಡ್ರೀ ಎಂದು ಬಂದ ನಿರುಪಮಾ ಅವರ ಕಡೆಗೆ ಕೆಂಗಣ್ಣು ಬೀರಿ ನಡೆದರು ಜನಾರ್ದನ್. ಹೋ, ಎಲ್ಲಿಯವರೆಗೂ ಹೀಗೆ ಇರ್ತೀರಾ ನೋಡ್ತೀನಿ ಎಂದು ಮೂತಿ ತಿರುವಿ ನಡೆದಳು. ಅಂದು ಮತ್ತಾವುದೇ ತಲೆನೋವಿದೆ ಕಳೆದಳು ಮೈಥಿಲಿ. ವಸಿಷ್ಠನು ಯಾರೊಂದಿಗೂ ರೇಗದೆ ಕಳೆದಾಗ ಅವನ ಮನೆಯವರು ನೆಮ್ಮದಿಯಿಂದ ದಿನ ದೂಡಿದರು.
ಮಾರನೇ ದಿನ ತನ್ನಷ್ಟಕ್ಕೆ ತಾನೇ ಎದ್ದು ಕೆಲಸದಲ್ಲಿ ತೊಡಗಿದ್ದಳು ಮೈಥಿಲಿ. ಜನಾರ್ದನ್ ಕೆಲಸಕ್ಕೆ ಹೋಗಲು ತಯಾರಿ ನಡೆಸಿದ್ದರೆ ನಿರುಪಮಾ ಸುಪ್ರಭಾತ ನೋಡುತ್ತಿದ್ದರು. ಬೆಳಗ್ಗೆಯೇ ಮೈಥಿಲಿ ಮನೆ ಮುಂದೆ ಕಾರ್ ನಿಂತಿತ್ತು. ಯಾರೆಂದು ನೋಡಲು ಹೊರಬಂದ ನಿರುಪಮಾ ಮೂತಿ ತಿರುವಿ ಒಳಬಂದರೆ ಬಂದವರು ವಸಿಷ್ಠ ಎಂದು ಅದೇನೋ ಖುಷಿಪಟ್ಟು ಟೀ ಮಾಡಿ ತಂದ ಮೈಥಿಲಿ ಅಡುಗೆ ಮನೆಯ ಬಾಗಿಲಲ್ಲಿ ನಿಂತಳು. ಬಾ ಮೈಥಿಲಿ, ಟೀ ಕೊಡು ಎಂದು ತಾನೇ ಮುಂದಾಗಿ ಅವಳ ಕೈಗೆ ಕೈ ತಾಗಿಸಿ ಕೈ ಕಪ್ ತೆಗೆದುಕೊಂಡ. ಅಳಿಯಂದ್ರೆ ಚೆನ್ನಾಗಿದ್ದೀರಾ ಎಂದು ಅವನ ಪಕ್ಕ ಕುಳಿತರು ಜನಾರ್ದನ್. ಹ್ಞೂ ಮಾವ, ನೀವು ಎಂದು ನಕ್ಕವ ಕಣ್ಣೆಲ್ಲ ಮೈಥಿಲಿಯ ಮೇಲೆ. ಚೆನ್ನಾಗಿದ್ದೀನಪ್ಪ, ಏನು ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀರಾ ಎಂದು ತಮಾಷೆ ಮಾಡಲು, ಅದು ಮೈಥಿಲಿ ಮೈಥಿಲಿ ಎಂದು ನಾಚಿದವನಂತೆ ನಟಿಸಲು, ಹೋ ಮೈಥಿಲಿ ನೋಡೋಕೆ ಬಂದ್ರಾ ಎಂದು ತಾಬೆ ನುಡಿದರು. ಹ್ಞೂ ಎಂದು ನಾಚಿದ. ಹಂ ನಡೀಲಿ ನಡೀಲಿ ಎಂದು ನಕ್ಕವರು, ನಾನು ಹೋಗಿ ಬರ್ತೀನಿ, ಕೆಲಸ ಇದೆ ಎಂದು ಅಲ್ಲಿಂದ ನಡೆದರು. ಸರಿ ಮಾವ ಎಂದು ತಲೆ ಆಡಿಸಿದ. ನಂತರ ನಿರುಪಮಾ ಜ್ಯೋತಿ ತಮ್ಮ ಕೋಣೆ ಸೇರಿದರೆ, ಅಕ್ಕ ಈ ಮನುಷ್ಯ ಯಾಕೆ ನಿನ್ನ ಹಾಗೆ ತಿನ್ನೋ ಹಾಗೆ ನೋಡೋದು ಎಂದು ತನ್ನಕ್ಕನ ಹಿಂದೆ ಬಂದ ವಿಶಾಲ್. ಅದು ಹಾಗೆ ಪುಟ್ಟ, ಕೆಲವರಿಗೆ ಆ ಥರ ರೋಗ ಇರುತ್ತೆ ಎಂದಾಗ ಕಿಸಕ್ಕನೆ ನಕ್ಕ ವಿಶಾಲ್. ಅದನ್ನು ಬಾಗಿಲಲ್ಲಿ ನಿಂತಿದ್ದ ವಿರಾಟ್ ಕೇಳಿಸಿಕೊಂಡು ಸೀದಾ ಒಳಗೆ ಬಂದವ, ನೀನು ಹೊರಡು ಎಂದಿದ್ದ. ನಾನ್ಯಾಕೆ ಹೋಗಲಿ ಎಂದವ ತನ್ನಕ್ಕನ ಹಿಂದೆ ಅವಿತ. ಏಯ್ ಹೋಗೋ, ಕಾಲೇಜ್ಗೆ ಲೇಟ್ ಆಗಿಲ್ವಾ ಎಂದು ಗದರಿದಾಗ ಅಲ್ಲಿಂದ ನಡೆದ ವಿಶಾಲ್. ಏನು ಮಾಡ್ತಿದ್ದೀಯಾ ಡಾರ್ಲಿಂಗ್ ಎಂದು ಅವಳ ನಡುವಿಗೆ ಕೈ ಹಾಕಲು ಹೋದವನ ದೂರ ತಳ್ಳಲು, ಯಾಕೆ ನಾನು ಮುಟ್ಟಿದ್ರೆ ಹಿಂಸೆ ಆಗುತ್ತಾ ಎಂದು ಅವಳ ತೀರ ಸಮೀಪ ಹೋದವ, ಏನೇ ನನ್ನ ಜೊತೆ ಮದುವೆಗೆ ರೆಡಿಯಾಗಿ ಆ ವಸಿಷ್ಠನ ಜೊತೆ ಸುತ್ತುತ್ತಿದೀಯಾ, ಮರ್ಯಾದೆಯಿಂದ ಅವನ ಬಳಿ ಕೆಲಸ ಬಿಟ್ಟು ಮನೇಲಿ ಬಿದ್ದಿರು ಎಂದು ಮೈಥಿಲಿಯ ಕೆನ್ನೆ ಒತ್ತಿ ಹಿಡಿದು ನುಡಿದ ವಿರಾಟ್. ನಾನು ಅವರ ಬಳಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀನಿ ಎಂದು ಕಷ್ಟದಿ ನುಡಿದಳು. ಏನಂತ, ನನ್ನ ಜೊತೆ ಮದುವೆ ಆಗೋಕ್ಕೂ ಮುಂಚೆ ಅವನ ಜೊತೆ ಬೆಡ್ ಶೇರ್ ಮಾಡ್ಕೋತೀನಿ ಅಂತಾನಾ ಎಂದು ಅವನ ಮಾತು ಮುಗಿಯುವ ಮುನ್ನವೇ ಅವನ ಕೆನ್ನೆಗೆ ಕವಳ ಕೈ ಮುಟ್ಟಿದರೆ, ಗುಡ್ ಶಾಟ್ ಸತೀದೇವಿ, ನಾನೆಲ್ಲೋ ಕಿಸ್ ಮಾಡ್ತೀಯಾ ಅಂದ್ಕೊಂಡಿದ್ದೆ, I like that ಯಾ ಎಂದು ನಗುತ್ತಾ ನುಡಿದ ಹಿಂದೆ ನಿಂತಿದ್ದ ವಸಿಷ್ಠ. ಏಯ್ ನೀನೇನೋ ಮಾಡ್ತಿದೀಯಾ ಇಲ್ಲಿ ಎಂದು ಕೆನ್ನೆ ಮೇಲೆ ಕೈ ಇಟ್ಟು ವಸಿಷ್ಠನೆಡೆ ಗುರಾಯಿಸಿದ ವಿರಾಟ್. ನನ್ನ ಹೆಂಡತಿ ನೋಡೋಕೆ ಬಂದೆ ಡಿಯರ್ ಅಲ್ವಾ ಚಿನ್ನಿ, ಛೀ ಇದು ಚೆನ್ನಾಗಿಲ್ಲ ಅಲ್ವೇನೆ ಎಂದು ಮೈಥಿಲಿಯತ್ತ ಬಂದ. ಅವಳು ನನಗೆ ಹೆಂಡತಿ ಆಗೋಳು, ನಿನಗಲ್ಲ, ನಿನ್ನ ಪಿ ಎ ಅಷ್ಟೇ, ಅದಕ್ಕೂ ರಿಸೈನ್ ಮಾಡಿಸ್ತೀನಿ ಈಗಲೇ ಎಂದು ವ್ಯಂಗ್ಯ ನಗೆ ನಕ್ಕ ವಿರಾಟ್ ಮೈಥಿಲಿಯ ಕೈ ಹಿಡಿದು ತನ್ನ ಪಕ್ಕ ಎಳೆದುಕೊಂಡ. ಹೋ ಅವಳು ಒಂದು ವರ್ಷ ನನ್ನ ಜೊತೆಗೆ ಕೆಲಸ ಮಾಡ್ತೀನಿ ಅಂತ ಅಗ್ರಿಮೆಂಟ್ ಮಾಡ್ಕೊಂಡು ಆಗಿದೆ ಪುಟ್ಟ ಎಂದವ ಮೈಥಿಲಿ ಕೈ ಬಿಡಿಸಿಕೊಳ್ಳಲು ಪ್ರಯತ್ನ ಮಾಡುವಾಗ, ಅಯ್ಯೋ ನನ್ನ ಹೆಂಡತಿ ಕೈ ಬಿಡೋ ಎಂದು ಅವಳ ಕೈ ಬಿಡಿಸಿ, ಅಯ್ಯೋ ಎಷ್ಟು ರೆಡ್ ಆಗಿದೆ ಎಂದು ಅವಳ ಕೈಗೆ ಗಾಳಿ ಊದಿದ. ಮೈಥಿಲಿ ಅಂತೂ ಅವನ ಹೊಸ ವರಸೆಗೆ ಕಣ್ಕಣ್ಬಿಟ್ಟು ನೋಡುತ್ತಾ ಉಳಿದು ಬಿಟ್ಟಳು. ಏಯ್ ಓವರ್ ಮಾಡಬೇಡ, ನಿನ್ಗಿಂತ ಮುಂಚೆ ನಾನು ಅವಳ ಜೊತೆ ಮದುವೆ ತಯಾರಿ ಮಾಡಿದ್ದೀನಿ ಎಂದು ವಿರಾಟ್ ಕೂಗಿದರೆ, ನೀನು ತಯಾರಿ ಮಾಡಿದೀಯ, ನಾನು ಆಲ್ರೆಡಿ ಮದುವೆನೇ ಆಗಿದ್ದೀನಿ ಎಂದು ನಗುತ್ತಾ ನುಡಿದ ವಸಿಷ್ಠ. ಸರ್ ಎಂದು ಮೈಥಿಲಿ ಹೆದರಿದರೆ, ಏನು ಹೆಂಡ್ತಿ ಅವತ್ತೇ ಹೇಳಿಲ್ವಾ ನೀನು ರೀ ಅಂತ ಕರಿ ಅಂತ ಎಂದು ಮುನಿಸಿನ ನಾಟಕವಾಡಿದ. ಏಯ್ ನಿನ್ನ ಏನೇ ಇವನ ಜೊತೆ ಆಲ್ರೆಡಿ ಬೆಡ್ ಎಂದು ವಿರಾಟ್ ಹೇಳುವ ಮುನ್ನ ಈ ಬಾರಿ ವಸಿಷ್ಠನ ಕೈ ವಿರಾಟ್ ಕೆನ್ನೆಗೆ ಸೋಕಿತು. ತಗೋ ಈ ಪ್ರೂಫ್, ನಮ್ಮ ಮದುವೆಗೆ ಸಾಕ್ಷಿ. ಇನ್ನೊಂದು ಬಾರಿ ಅವಳ ಬಗ್ಗೆ ಕೀಳಾಗಿ ಮಾತಾಡಿದರೆ ಸರಿ ಇರಲ್ಲ ಎಂದು ಕೆಂಗಣ್ಣು ಬೀರಿ ನುಡಿದ ವಸಿಷ್ಠ ಅವನತ್ತ ಫೋಟೋ ಎಸೆದಿದ್ದ. ಜನಾರ್ದನ್ ಎಂದು ಕೂಗುತ್ತಾ ವಿರಾಟ್ ಮುಂದೆ ಹೋದರೆ ಅವನ ಹಿಂದೆ ನಗುತ್ತಾ. ಬಾರೆ ಹೆಂಡ್ತಿ, ಅಲ್ಲಲ್ಲ ಸಿಂಡ್ರಲ್ಲ, ನಿನ್ನ ರಾಜಕುಮಾರ ನಾನೇ ಕಣೆ, ಈಗ ಇನ್ನೊಂದು ಡ್ರಾಮಾ ನಡೆಯುತ್ತೆ ನೋಡಿ ನಗೋಣ ಎಂದು ಮೈಥಿಲಿಯ ಎಳೆದುಕೊಂಡು ಹೋದ ವಸಿಷ್ಠ. ಏನಪ್ಪಾ ಎಂದು ಹೊರಬಂದ ಜ್ಯೋತಿ ಅವರಿಗೆ ಫೋಟೋ ತೋರಿಸಿ ಕೋಪದಿಂದ ಕುದಿಯುತ್ತಾ, ಏನ್ರಿ ಇದು, ನನ್ನ ಜೊತೆ ಮದುವೆ ಮಾತನಾಡಿ ಅವನ ಜೊತೆ ಮದುವೆ ಮಾಡಿದ್ದೀರಾ, ಎಲ್ರಿ ಜನಾರ್ದನ್ ಎಂದಬ್ಬರಿಸಿದ. ಅವನ ಮಾತಿಗೆ ಬೇಸರಿಸದೆ ಎಲ್ಲರೂ ನಗಲು ಶುರು ಮಾಡಿದರು. ಅದರಲ್ಲೂ ಮೈಥಿಲಿಯ ನಗು ಅಪರೂಪವಾಗಿತ್ತು. ವಿರಾಟ್ಗಂತೂ ಎಲ್ಲ ಅಯೋಮಯ. ವಸಿಷ್ಠ ಅವಳ ನಗುವಲ್ಲೇ ಕಳೆದು ಹೋಗಿದ್ದ. ಏಯ್ ಯಾಕೆ ನಗ್ತಿದ್ದೀರಾ, ನನ್ನ ಬಕ್ರ ಮಾಡ್ಕೊಂಡಿದ್ದೀರಾ, ನಾನು ವಿರಾಟ್ ಎಂದು ವಿರಾಟ್ ಮತ್ತೆ ಕೋಪಗೊಳ್ಳಲು, ಮತ್ತೇನು ಅಳಿಯಂದ್ರೆ, ಇದು ವಸಿಷ್ಠ ಅವರ ವಿರೋಧಿಗಳು ಎಡಿಟ್ ಮಾಡಿದ ಫೋಟೋ ಅಂತೆ, ಅಷ್ಟಕ್ಕೆ ಕೋಪ ಮಾಡ್ಕೊಳ್ಳೋದಾ ಎಂದು ನಗಲು ಇನ್ನಷ್ಟು ಉರಿದು ಹೋದ ವಿರಾಟ್ ನಗುತ್ತಿದ್ದ ಮೈಥಿಲಿಯ ನೋಡಿ ಹೊಟ್ಟೆಗೆ ಬೆಂಕಿ ಸುರಿದುಕೊಂಡ. ಎಲ್ಲರ ಮುಂದೆ ನನ್ನನ್ನೇ ಜೋಕರ್ ಮಾಡಿ ನಗ್ತಾ ಇದೀಯ ಅಲ್ವಾ, ನಿನಗಿದೆ ಕಣೆ, ಒಮ್ಮೆ ನನ್ನವಳಾಗು, ಆಮೇಲಿರೋದು ಅಸಲಿ ಆಟ ನಿನಗೂ ಇದೆ ಕಣೋ ಎಂದು ಮೈಥಿಲಿಯತ್ತ ಕೋಪದಿ ನೋಡಿ ನುಡಿದು ಹೊರ ಹೋಗಿದ್ದ. ಆದರೆ ಜ್ಯೋತಿ ವಿರಾಟ್ನನ್ನ ಅಳಿಯಂದ್ರೆ ಅಂದಿದ್ದ ಸಹಿಸದ ವಸಿಷ್ಠ ಮತ್ತೇನೋ ಯೋಚಿಸುತ್ತಾ, ರೆಡಿಯಾಗು ಹೆಂಡ್ತಿ, ಕರೆದುಕೊಂಡು ಹೋಗ್ತೀನಿ, ಹಾಗೆ ಒಂದು ಲೋಟ ಕಾಫಿ ಕೊಟ್ಟು ಹೋಗು ಎಂದು ಸೋಫಾದ ಮೇಲೆ ಕುಳಿತ. ಈ ಮನೆಯಲ್ಲಿ ತುಂಬ ಬದಲಾಯಿಸಬೇಕು ನನ್ನ ಹೆಂಡತಿಯಿಂದ ಮಾವನವರೆಗೆ ಎಂದು ಯೋಚಿಸುವಾಗ ಕಾಫಿ ಕೊಟ್ಟ ಮೈಥಿಲಿ ತಯಾರಿಯಾಗಲು ನಡೆದಳು. ತಯಾರಾಗಿ ಅವಳು ಬರುತ್ತಿದ್ದಂತೆ ಇಬ್ಬರ ಹೊತ್ತ ಕಾರ್ ಹೋಟೆಲ್ನತ್ತ ನಡೆದಿತ್ತು. ಮತ್ತೆ ಸಿಗುವ. ಕಥೆ ಇಷ್ಟ ಆದರೆ ಕಮೆಂಟ್ ಹಾಕಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ.